Prathap ಅವರ ಮನೆಗೆ ಯಾರು ಬರ್ತಿದ್ದಾರೆ ಗೊತ್ತಾ? ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸೀಸನ್ 10 ಬಿಗ್ ಬಾಸ್ ವಿನ್ನರ್ ಆಗಿರುವಂಥ ಕಾರ್ತಿಕ್ ಅವರು. ಎಸ್ ಹೌದು, ಕಾರ್ತಿಕ್ ಅವರು ಬಿಗ್ ಬಾಸ್ ಅವರು ಅಂದರೆ ಡ್ರೋನ್ ಪ್ರತಾಪ್ ಆಪ್ತ ಸ್ನೇಹಿತರಾಗಿದ್ದರು. ಮನೆ ಒಳಗಡೆ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ನೀಡಿದ್ರು. ಇವರ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಇವತ್ತು ಅಥವಾ ನಾಳೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಡ್ರೋನ್ ಪ್ರತಾಪ್ ಮನೆಗೆ ಬರ್ತಾ ಇದ್ದಾರೆ ಕಾರ್ತಿಕ್ ಅವರು. Prathap ತುಂಬಾನೇ ಅತ್ಯುತ್ತಮವಾದಂಥ ವ್ಯಕ್ತಿ, ಕಾರ್ತಿಕ್ ಅವರಿಗೂ ಕೂಡ ಇಷ್ಟ. ಮೊದಲ ಸ್ಥಾನ ಸುದೀಪ್ ಸರ್ ಪಕ್ಕದಲ್ಲಿ ನಿಂತಹ ವ್ಯಕ್ತಿ ಇನ್ನೊಂದು ಸ್ಪರ್ಧೆ ಯಾರಪ್ಪ ಅಂದ್ರೆ ಅದುವೇ Prathap. Prathap ಮತ್ತು ಕಾರ್ತಿಕ್ ಇಬ್ಬರು ಕೂಡ ಮೊದಲ ಸ್ಥಾನ ಮತ್ತು ಎರಡನೇ ಸ್ಥಾನ ಪಡೆದುಕೊಳ್ತಾರೆ. ಬಹಳಷ್ಟು ಜನರಿಗೆ ಖುಷಿ ತರಿಸಿದೆ, ಇಷ್ಟವಾಗಿದೆ. ಇದೀಗ Prathap ಅವರ ಮನೆಗೆ ಬರ್ತಾ ಇದ್ದಾರೆ ಇವರು ಕಾರ್ತಿಕ್ ಅವರು. ಕಾರ್ತಿಕ್ ಎಲ್ಲ ಕಡೆ ಬ್ಯುಸಿ ಆಗಿದ್ದಾರೆ. ಬೇರೆ ಬೇರೆ ಮಾಧ್ಯಮಗಳಿಗೆ ಹೋಗುವುದು, ಇಂಟರ್ವ್ಯೂಸ್ ಕೊಡುವುದು, ಸಾಕಷ್ಟು ಕಾರ್ಯಕ್ರಮ ಅಟೆಂಡ್ ಮಾಡುವುದು, ಸಿನಿಮಾ ವಿಚಾರ, ಸಿನಿಮಾ ಆಫರ್ಸ್ಗಳು ಬೇರೆ ಬರ್ತಿದೆ, ಅದರ ಬಗ್ಗೆ ಮಾತನಾಡುವುದು, ಮೀಟಿಂಗ್, ಚರ್ಚೆ, ಶೂಟಿಂಗ್ ಎಲ್ಲವನ್ನೂ ಕೂಡ ಮಾಡ್ಕೋತಾ ಇದ್ದಾರೆ. ಬಿಡುವನ ಮಾಡಿಕೊಂಡು Prathap ಮನೆಗೆ ಬರಲು ಸಿದ್ಧವಾಗಿದ್ದಾರೆ, ಬರೋಕೆ ರೆಡಿಯಾಗಿದ್ದಾರೆ. Prathap ಅಂತೂ ಫುಲ್ ಖುಷಿಯಾಗಿದೆ ಕಾರ್ತಿಕ್ ಅವರನ್ನ ಮನೆಗೆ ಬರಮಾಡಿಕೊಳ್ಳಲು. ಕಾರ್ತಿಕ್ ಅವರದ್ದು ಅದ್ಭುತವಾದಂಥ ಲೈಫ್ ಅಂತಾನೆ ಹೇಳ್ಬೋದು. ನಿಜಕ್ಕೂ ತುಂಬಾನೇ ಕಷ್ಟಪಟ್ಟಿದ್ದಾರೆ. ಅವರ ಒಂದು ಕಷ್ಟದ ಪ್ರತಿಫಲ ಈಗ ವಿನ್ನರ್ ಆಗಿದ್ದಾರೆ. ಕಾರ್ತಿಕ್ ವಿನ್ನರ್ ಆಗಿರೋದಕ್ಕೆ ಪ್ರತಿಯೊಬ್ಬರಿಗೂ ಕೂಡ ನಿಜಕ್ಕೂ ಖುಷಿ ಇದೆ. 100% ಎಲ್ಲರೂ ಕೂಡ ಮೆಚ್ಕೊಂಡಿದ್ದಾರೆ. ತುಂಬಾನೇ ಜನ ಸಪೋರ್ಟ್ ಮಾಡಿದ್ರು, ವೋಟ್ ಮಾಡಿದ್ರು. ಅದೇ ರೀತಿ ಈಗ ಬೆಂತಡಿದಂತಹ ಕಾರಣ ಕಾರ್ತಿಕ್ ಅವರು ವಿನ್ನರ್ ಆದರು. ಬಹಳಷ್ಟು ಜನರಿಗೆ ಖುಷಿ ಇದೆ. Prathap ಅವರು ಕೂಡ ತುಂಬಾನೇ ಎಂಜಾಯ್ ಮಾಡಿದ್ದಾರೆ, ಖುಷಿ ಪಟ್ಟಿದ್ದಾರೆ. ಒಂದು ವಿಚಾರ, ಒಂದು ಅವರ ಒಂದು ಪರ್ಫಾರ್ಮೆನ್ಸ್ ಅನ್ನು ನೋಡಿ, ಜೊತೆಗೆ ಅವರಿಗೆ ಟ್ರೋಫಿ, ದುಡ್ಡು ಎಲ್ಲವೂ ಕೂಡ ಸಿಗ್ತಲ್ಲ, ಖುಷಿ ಇದೆ.